ಹಲೋ ಗೆಳೆಯರೆ, ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅದೀನಿ ಅಂದರೆ ಅವಿನ್ಯೂ ಮೇನ್ ರೋಡಲ್ಲಿ. ಎಕ್ಸಾಕ್ಟಾಗಿ ಹೇಳಬೇಕು ಅಂದರೆ ಈ ಕಡೆ ನೀವು ನೋಡ್ತಾ ಇದ್ರಲ್ಲವರ, ಈ ಶಂಕರ್ ಸಿಲ್ಕ್ ಹೌಸ್ ಅನ್ನುವಂಥ ಈ ಬೋರ್ಡ್ ಕಾಣಿಸ್ತಾ ಇದ್ದಲ್ಲವರ, ಈ ಸಂಧಿ ಒಳಗಡೆ ಇದ್ದೀನಿ. ಸೂಪರ್ ಆಗಿರುವಂತಹ ಸಿಂಗಲ್ ಪೀಸ್ ಕುರ್ತಿ ಅಂಗಡಿನ ತೋರ್ಸ ಬಂದಿದ್ದೀನಿ. ಹೌದು, ಎಷ್ಟೋ ಜನ ಅಕ್ಕ ಅಕ್ಕ ಬರೀ ಹೋಲ್ಸೇಲ್ದೇ ತೋರಿಸ್ತೀರಾ, ನಮಗೆ ಸ್ವಲ್ಪ ಕಡಿಮೆ ಪ್ರೈಸಲ್ಲಿ ಸಿಂಗಲ್ ಪೀಸ್ ಕುರ್ತಿಗಳು ಕೂಡ ತೋರಿಸಿ ಅಂತ ಅನ್ನೋರಿಗೆ ಇದೊಂದು ಬೆಸ್ಟ್ ಅಂಗಡಿ ಅಂತ ಹೇಳ್ಬೋದು, ನಮೋ ಫ್ಯಾಷನ್ನು. ಇಲ್ಲಿ ನಿಮಗೆ 2 piece set, 3 piece sets, daily wear ಕುರ್ತೀಸ್ಗಳು, ಆವಾಸ ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸ್ಗಳು 1000 ರೂಪಾಯಿಗೆ 4, 1000 ರೂಪಾಯಿಗೆ 5 ಅಂತ ಅಂದ್ಬಿಟ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕುರ್ತಿ ಆಫರ್ ಬೆಲೆಯಲ್ಲಿ ಸಿಗ್ತಾ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಡೆಫಿನೆಟ್ ಆಗಿ ನಮೋ ಫ್ಯಾಷನ್ ಸ್ಟೋರ್ನ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ.
ಹಲೋ ಸರ್, ನಮಸ್ಕಾರ.
ನಮಸ್ತೆ ಮ್ಯಾಮ್.
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ ಮ್ಯಾಮ್.
ಹೇಳಿ ಸರ್.
ನೆಕ್ಸ್ಟ್ ಇವಾಗ ತೋರಿಸ್ತಾ ಇದೀವಿ ಆವಾಸ ಬ್ರ್ಯಾಂಡೆಡ್ ಕುರ್ತೀಸ್.
ಹಾಂ ಹಾಂ ಫಸ್ಟ್ ನಿಮ್ಮ ಅಂಗಡಿ ಹೆಸರು ಸರ್?
ನಮೋ ಫ್ಯಾಷನ್ ಮ್ಯಾಮ್.
ಎಲ್ಲಿ ಬರುತ್ತೆ?
ಬಾಲಾಜಿ ಟೆಂಪಲ್ ಅವೆನ್ಯೂ ರೋಡ್.
ಹಾಂ, ಓಕೆ. ಸೊ ಇವಾಗ ತೋರಿಸ್ತೀರಾ?
ಹಾಂ, ಓಕೆ ಮ್ಯಾಮ್.
ಓಕೆ ಸರ್.
ಇವಾಗ ನೋಡಿ, ಆವಾಸ ಕುರ್ತೀಸ್ ತೋರಿಸ್ತಾ ಇದ್ದೀವಿ.
ಹಾಂ, ವಾವ್, ಸೂಪರ್ ಆಗಿರುವಂಥ ಆವಾಸ ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸ್ಗಳು.
ನೋಡಿ,
ಏನು ಸರ್ ಬೆಲೆ ಇದಕ್ಕೆ?
ಇದು 1000ಗೆ 5 ಇದೆ ಮ್ಯಾಮ್.
1000ಗೆ 5?
Yes ma'am.
Wow. So ನಾವೇನಾದರೂ ಎಷ್ಟು ಬೇಕಾದ್ರೂ ತೊಗೋಬೋದ್ರಾ?
ಎಷ್ಟು ಬೇಕಾದರೂ ತೊಗೋಬೋದು, ಒಂದು ಪೀಸ್, ಎರಡು ಪೀಸ್, ಮೂರು ಪೀಸ್.
ಹಾಂ ಹಾಂ ಹಾಗಾದರೆ ಒಂದು 200 ರುಪೀಸ್ ಆಗುತ್ತೆ ಇದು.
ಒಂದು ಪೀಸ್ 200 ರುಪೀಸ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂಥ ಈ ಆವಾಸ ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸ್ಗಳೆಲ್ಲ ಬಂದ್ಬಿಟ್ಟು 1000ಗೆ 5. ಅಂದರೆ ನೀವು ಮಿಕ್ಸ್ ಮ್ಯಾಚ್ ಮಾಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಇಲ್ಲ ನಮಗೆ ಒಂದೆರಡು ಪೀಸ್ ಮಾತ್ರ ಸಾಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಮಾಡ್ಬೋದು ಮ್ಯಾಮ್.
ಅಂದರೆ ಹಂಗೆ ಮಾಡಿದ್ರಿ ಅಂದರೆ ನಿಮಗೆ ಒಂದು 200 ರೂಪಾಯಿ ಬೆಲೆಯಲ್ಲಿ ಸಿಕ್ಬಿಡುತ್ತೆ. ತುಂಬ ತುಂಬ ಸೂಪರ್ ಆಗಿರುವಂತಹ ಕಲೆಕ್ಷನ್ಸ್ ಸರ್. ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಡ್ರೆಸ್ಸಸ್ಗಳಾಗಿರ್ತವೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಸೂಪರ್ ಆಗಿದೆ. ಏನು ಸರ್ ಇದು ಬೆಲೆ?
1000ಗೆ 5 ಪೀಸ್ ಮ್ಯಾಮ್.
ಓಕೆ ಸರ್, ಇದೆಲ್ಲ ಬಂದ್ಬಿಟ್ಟು ನಿಮಗೆ 1000ಗೆ 5 ಪೀಸ್ ಬರುತ್ತೆ. ಮಿಕ್ಸ್ ಮ್ಯಾಚ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಸೊ ಬೇಗ ಬೇಗ ಬನ್ನಿ ಫ್ರೆಂಡ್ಸ್, ಇಲ್ಲಾಂದರೆ ಕಲೆಕ್ಷನ್ಸ್ ಬೇರೆ ಬೇರೆ ಖಾಲಿ ಆಗಿಬಿಡುತ್ತೆ. ಇಮಿಡಿಯೇಟಾಗಿ ಬಂದ್ರಿ ಅಂದರೆ ನಿಮಗೆ ಹೊಸ ಹೊಸ ವೆರೈಟೀಸು ಮತ್ತು ಕಲೆಕ್ಷನ್ಸ್ ಎಲ್ಲ ಬೇಗ ಸಿಕ್ಬಿಡುತ್ತೆ. ಇದೆಲ್ಲ ನೀವು ಏನು ನೋಡ್ತಾ ಇದ್ರೆ ಅದೆಲ್ಲ ಸೂಪರ್ ಆಗಿದೆ, ತುಂಬ ತುಂಬ ಚೆನ್ನಾಗಿದೆ.
ನೋಡಿ, ಈ ಟೈಪ್ ಕಲೆಕ್ಷನ್ ಬರುತ್ತೆ ಮ್ಯಾಮ್.
ಹಾಂ ಹಾಂ ಓಕೆ, ಇದೆಲ್ಲ ಡೈಲಿ ವೇರು.
ಆಲ್ 1000ಗೆ 5 ಪೀಸ್.
ಇವಾಗ ಎಲ್ಲ ಕಾಲೇಜೆಲ್ಲ ಬಂದುಬಿಟ್ಟು ನಿಮಗೆ ಕಾಲೇಜ್ಗೆ ಹೋಗೋ ಗರ್ಲ್ಸ್ ಎಲ್ಲ ಇದ್ದೀರಾ ಅಂದರೆ ಇವೆಲ್ಲ ಒಂದು ಪರ್ಚೇಸ್ ಮಾಡ್ಕೊಬೋದು.
ಹಾಂ,
ಒಂದು 200 ರುಪೀಸ್ ಅಷ್ಟೇ. ಇಷ್ಟೊಂದು ಕಡಿಮೆ ಪ್ರೈಸ್ಗೆ ಒಳ್ಳೆ ಒಳ್ಳೆ ಡ್ರೆಸ್ಸಸ್ಗಳು, ಚೂಡಿದಾರ್ ಸೆಟ್ಸ್ಗಳು ಎಲ್ಲನೂ ಸಿಕ್ಬಿಡುತ್ತೆ ನಿಮಗೆ ನಮೋ ಫ್ಯಾಷನ್ಸಲ್ಲಿ. ಬೇಕಂದರೆ ಈಗಲೇ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೆಕ್ಸ್ಟ್ 1000ಗೆ 4 ಪೀಸ್ ಮ್ಯಾಮ್, ಆವಾಸ ಬ್ರ್ಯಾಂಡೆಡ್.
ವಾವ್, ಸೂಪರ್ ಆಗಿದೆಯಾ? ಅಂದರೆ ಒಂದು 250 ರುಪೀಸು.
ಹಾಂ ಹಾಂ, 1000.
ಆವಾಸ ನೋಡಿ, ನಿಮಗೆ ಗೊತ್ತು ಇದೆಲ್ಲ ಬಂದ್ಬಿಟ್ಟು ಆವಾಸ ಬ್ರ್ಯಾಂಡೆಡ್ ಕುರ್ತೀಸ್ಗಳು 1000ಗೆ 4 ಕೊಡ್ತಾ ಇದ್ದಾರೆ. ಸೂಪರ್ ಆಗಿದೆ. ಸೊ ನಿಮಗೆ ಟ್ಯಾಗ್ ಜೊತೆಗೆ ಬರುತ್ತೆ, ನಿಮ್ಗೆ ಅದೊಂದು ಬೆಸ್ಟ್ ವಿಷಯ. ಎಲ್ಲ ಸೈಜಸಲ್ಲೂ ಸಿಕ್ಬಿಡುತ್ತೆ. ನಮೋ ಫ್ಯಾಷನಲ್ಲಿ ನೀವು ಬಂದ್ರಿ ಅಂದರೆ ನಿಮಗೆ ಗೊತ್ತಾಗುತ್ತೆ, the best collections ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ನೋಡಿ, ಎಸ್, ಸೂಪರ್ ಆಗಿದೆ ಸರ್. ನನಗೆಲ್ಲ ಡ್ರೆಸ್ಸು ಇಷ್ಟ ಆಯಿತು. ಇದು ನಿಮಗೆ ಸೆಟ್ ವೈಸ್ ಬೇಕಾದರೆ ಸೆಟ್ ವೈಸ್ ಇದೆ. ಸಿಂಗಲ್ ಪೀಸ್ ಬೇಕು, ಓನ್ ಯೂಸ್ಗೆ ಬೇಕು, ಚೂಡಿದಾರ್ ಸೆಟ್ಸ್ ಎಲ್ಲ ಬೇಕು ಅಂದರೆ ಅದು ಕೂಡ ಇಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಎಲ್ಲ ಚೆನ್ನಾಗಿದೆ. ಬೇಗ ಬೇಗ ಬನ್ನಿ, ಪರ್ಚೇಸ್ ಮಾಡ್ಕೊಳ್ಳಿ, ಮಿಸ್ ಮಾಡೋಕ್ಕೆ ಹೋಗಬೇಡಿ.
ಓನ್ಲಿ 1000ಗೆ 4.
ಓನ್ಲಿ 1000ಗೆ 4. ಸೂಪರ್. 1000 ರುಪೀಸ್ ನಾವು ತೊಗೊಂಬಂದ್ರಿ ಅಂದರೆ ಧಾರಾಳವಾಗಿ ಇದನ್ನೆಲ್ಲ ಬಂದ್ಬಿಟ್ಟು ನೀವು ಮಾಲು ಮತ್ತು ಬಸ್ಸಲ್ಲೆಲ್ಲಾದರೂ ಹೋಗ ಓಡಾಡೋಕ್ಕೆ, ಊರಿಗೆಲ್ಲಾದರೂ ಹೋಗ್ತೀರಾ ಅಂದರೆ ಹಾಕೊಂಡು ಹೋಗೋಕ್ಕೆ, ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ಫಂಕ್ಷನ್ಸ್ಗಳಿಗೆ, ಈ ಥರ ಎಲ್ಲದಕ್ಕೂ ವೇರ್ ಮಾಡೋಕ್ಕೆ ಸೂಪರಾಗಿರುತ್ತೆ. ಯಾಕಪ್ಪ ಅಂದರೆ ಇದು ಸಿಲ್ಕ್ ಬೇಸಿಸಲ್ಲಿ ಮಾಡಿರುವಂಥದ್ದಾಗಿರುತ್ತೆ. ತುಂಬ ಗ್ರ್ಯಾಂಡಾಗಿ ರಿಚ್ ಲುಕ್ ಕೊಡುವಂತಹ ಡ್ರೆಸ್ ಇದಾಗಿರುತ್ತೆ. ಸಣ್ಣ ಪುಟ್ಟ ಅಕೇಶನ್ಸ್ಗಳಿಗೆ ಈಸಿಯಾಗಿ ವೇರ್ ಮಾಡ್ಬೋದು. ಸೂಪರಾಗಿದೆ ನೋಡಿ. Perfect sir.